ಹಾಯ್ ಗೈಸ್, ಇವಾಗ ಒಂದು ಇದು ಚಾಲೆಂಜಿಂಗ್ ವಿಡಿಯೋ ಮಾಡತ್ತೀವಿ, ಎಗ್ ರೈಸ್ ತಿನ್ನು ಚಾಲೆಂಜು. ಇವರು ನಾವು ಏನು ಸ್ಮೈಲ್ ಎಲ್ಲ ಯಾರು ಗೆಲ್ತಾರೆ ನೋಡೋಣ ಗೈಸ್. ಯಾರು ಗೆಲ್ತಾರೆ ಅಂತ ನೀವು ನೋಡಿ, ವಿಡಿಯೋನ ನೋಡ್ಕೊತಾ ಹೋಗ್ರಿ. ಯಾರು ಗೆಲ್ತಾರಂತೆ ನೋಡೋಣ ಬನ್ನಿ, ಚಾಲೂ ಮಾಡೋಣ. ಓಕೆ ಬಾ. ಎಷ್ಟು ನಿಮ್ ನಿಮಿಷ ಪ್ರಕಾರನ?
ಇಲ್ಲ, ಒಟ್ಟು ಯಾರು ಪೈಲ್ ತಿಂತಾರೋ.
ಅವ್ರಿಗೆ ಮೊದಲು ತೋರ್ಸ್ ತೋರ್ಸ್ ತೋರ್ಸ್. ಇಬ್ಬರು ಹೆಂಗಲ್ರಿ, ಹಿಂಗೆ ತೋರ್ಸಾಕ್ರಿ.
ಹ್ಮ್. ಕಾತೈತು ಅಲ್ಲಿ. ಯಾರು ಪೈಲ್ ತಿಂತಾರೋ.
ಇಷ್ಟಾಯ್ತು ಇಬ್ರು. ಏನ್ ಅದಕ್ಕ ಬಹುಮಾನ?
ಗುಮಾಂಗಿಲ್ಲ. ಹ್ಮ್.
ನಾನು ನಿನಗೆ ಮಾತಾಡ್ತೀನಿ ನೋಡು.
ಹ್ಮ್.
ಹ್ಮ್ ಹ್ಮ್ ಬೆಟ್ರ. ಹ್ಮ್ ಹ್ಮ್ ಬಾ. ನಿಂಗೆ ಗಿಟ ಹಾಕಿನಿಮಲ.
ಹ್ಮ್.
ಸಾವಕಾಶ ಇರುತ್ತೆ, ಸಾವಕಾಶ ತಿನ್ರಿ. ಅರ್ಧ ನಡೀರಿ. ಚೆನ್ನಾಗೈತೆ ಎಗ್ ರೈಸ್.
ಹ್ಮ್ ಸರಿ ಮಧು.
ಹಿಡ್ಕ ಹಿಡ್ಕೊಂಡ್ ಅದು ಹಿಡ್ಕೊಂಡ್.
ನಂಗೆ ಭಾಳ ಹಾಕಿದ್ದೀನಿ.
ಅಂತ ಕದಗ್ ಬಾತು.
ಹಾ. ಹ್ಮ್ ಸರಿ ವಾ, ಪಟ್ ಪಟ್ ತಿನ್ಬೇಕು.
ಹ್ಮ್ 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 ಬಾ.
ಒಂದ್ ಚಿರಿಗೆ ನೀರ ಕುಡ್ದು.
ಯಪ್ಪ, ಯಪ್ಪ, ಇನ್ನೂ ಇಟ್ಟೋಯ್ತು ಇದು ಹೆಂಗ?
ಏ ಸಾಕಸ್ತೀನ್ರಿ. ಹೂವ ಮಾಡ್ಬಿಟ್ಟು ಪಪ್ಪ ಇವಾಗ ಮನಿ ನೀವಾಗ ಗೆದ್ದಿದ್ರಿ, ಇವತ್ತು ನೀವಾಗ ಗೆಲ್ಬೇಡ್ರಿ. ಅಪ್ಪ ಬರ್ರಿ ಸರ,
ಹ್ಮ್ ಬಾಯ್ ಕಡೆ.
ನಾನೊಂದು ತುಪ್ತೀನಿ ಬಾ.
ಹ್ಮ್.
ನೆಟ್ಟ ಪಿಕ್ಕಪ್ ನಂದ ಸಾಕಷ್ಟಿಲ್ಲ. ನಾ ಯಾಕೆ ಆಮೇಲೆ ಎಷ್ಟು ಫಾಸ್ಟ್ ಹತ್ತಿತ್ತು ಅನಿಸ್ತೈತಿ ನನಗೆ. ಅರ ಗೆಲ್ಲಕ ಆಗುದಿಲ್ಲ ಯಾಕೆ ಆಮೇಲೆ.
ನೋಡ್ರಿ, ಎಲ್ಲ ಖಾಲಿ ಆಯ್ತು.
ಇವ್ರ ಆಗ ಗೆದ್ದು ಮತ್ತು ಅನ್ನ ಸಾರು ಹಾಕೊಂಡು ಉಂಡು ಎದ್ರಗಾಸಿ ನನ್ಗಂತ ಯಾಕೆ ಇದನ್ನು ಇಟ್ಟೈತಿ. ಮೊನ್ನೆ ಪಾನಿಪುರಿ ಚಾಲೆಂಜ್ ಮಾಡಿತ್ಲ, ನೀವು ಗೆದ್ದಿದ್ರೆ
ಹಾ ಹಾ
ಬಹುಮಾನ ನಾ ಕೊಡ್ಬೇಕಾಗಿತ್ತ.
ಹಾ.
ಏನ್ ಸಿಕ್ತು ನಿಮಗ?
ಏನಿಲ್ಲ.
ಏನಿಲ್ಲ, ನಿಂಗೆ ಏನ್ ಕೊಡ್ಸಿಲ್ಲ ಅದಂತೂ ಕರೇನ.
ಹ್ಮ್. ಹಾ.
ಆದ್ರ ನಂಗೆ ಏನ್ ಬ್ಯಾಡತ್ತೆ ರೊಕ್ಕ ಇಸ್ಕೊ ತಗೊಂಡಿಲ್ಲ.
ರೊಕ್ಕ ಕೊಟ್ರಿ.
ಎಟ್ಟ?
ಐದ್ನೂರ.
ಐದ್ನೂರ ಅಲ್ಲೇಪ್ಪ, ಆರ್ನೂರು.
ಹಾಂ, ಆರ್ನೂರ.
ಮತ್ತೆ ಐದ್ನೂರ ಅನ್ನತ್ತಿಲ್ಲ ಯಾಕಪ್ಪ?
ಬಹುಮಾನ ಐದ್ನೂರ ಅಟ್ಟೆ ಇಟ್ಟಿತ್ಲ.
ಆರ್ನೂರ್ ನೀವು ನೂರು ರೂಪಾಯಿ ಎಕ್ಸ್ಟ್ರಾ ಇಸ್ಕೊಂದಿಲ್ಲ.
ಹಾಂ.
ಹಾ, ಆರ್ನೂರು ರೂಪಾಯಿ ಇಸ್ಕೊಂಡಾರ ಗಾಯ್ಸ್. ಅವ್ರಿಗೆ ಏನು ಅರಿಬ್ ಬೇಡ ಅಂತ, ಏನು ಬೇಡ ಅಂತ, ರೊಕ್ಕ ಬೇಕಂತೇಳಿ ಆರ್ನೂರು ರೂಪಾಯಿ ಇಸ್ಕೊಂಡಾರು. ಅವರ ಸಾಕ್ಷಿ ಅವರ ಹೇಳಿದಾರು. ಇವ ಇವತ್ತ ಇವತ್ತೇನು?
ಇವತ್ತ ಇವತ್ತು ಎರಡ್ನೂರು ಕೊಡ್ಬೇಕಲ್ಲ.
ಹ್ಮ್ ಗಾಯ್ಸ್, ಇದು ಮೊದ್ಲೇದಿಂತ್ರ ನೋಡಿದ್ರ ನೆನಪಿದ್ರ ಹೇಳ್ರಿ ಏನು ಇವಾಗಿನ ಬೊಮ್.
ಹಂಗ ಅಂತ ಹೇಳೈತಿ, ಹಂಗ ಹಂಗ ಅಂತ ಹೇಳೈತಿ.
ಹಾ ಹಂಗ ಈಗ ಅವ್ರ ಗೆದ್ದಿದ್ದಕ್ಕ ಎರಡ್ನೂರು ರೂಪಾಯಿ ಕೊಡ್ಬೇಕಂತ.
ಇಲ್ಲ, ಪೈಲೇನ ಹೇಳೈತಲ್ಲ, ಹಂಗ ಅಂತ ಹೇಳೈತಿ.
ಹೇಳ್ತಾ ಹ್ಮ್
ನೀ ಏನು ಬಹುಮಾನ ತಂದು ಬ್ಯಾರೆ ಹಂಗ ಅಂತ ಹೇಳೈತಿ.
ಹ್ಮ್ ಹ್ಮ್ ಈಗ ಗೆಲ್ಲಾನ ಎರಡ್ನೂರು ರೂಪಾಯಿ ಆತ್. ಏನ್ ಡೌ ಮಾಡ್ತಾರೋ ಜನ. ಅದ ನಾ ಗೆದ್ದಿರ ಆಗ ಮೊದ್ಲ ಹೇಳಿಲ್ಲ ಅಂದ್ಬಿಡುದ ಅಲ್ಲ. ಏನಪ್ಪಾ ಬಾ ತಗೋ, ಇದನ್ನು ತಿನ್ನಂಗ್ ಬೇಡ.
ತಿಂದು ವಿನ್ನರ್ ಆಗಿ ಹಾಸಿಗೆ ಹಾಸಿ ದಬ್ ದಬಾಕೊಂಡ್ಬಿಟ್ರಿ.
ಹಾಂ. ಹ್ಞೂ.
ಹ್ಞೂ ಹ್ಞೂ ಅಂದ್ರೆ ಎಗ್ ರೈಸ್ ವಿಡಿಯೋ ಚಾಲೆಂಜ್ ವಿಡಿಯೋ ಮುಗಿಸ್ಬಿಟ್ಟು ಇವಾಗ ಒಂದು ಕಪ್ ಚಹಾ ಕುಡಿಯತ್ತೀವಿ. ಎತ್ತರಾಗಕತ್ತೀವಿ. ಎಗ್ ರೈಸ್ ತಿಂದ್ಬಿಟ್ಟು. ಚಹಾ ಬೇಡ ಅನ್ನತ್ತಿದ್ರಲ್ಲ ಯಾರು?
ಇಲ್ಲ, ಬೇಕತ್ತೀನಿ ನೀವು.
ಈ ಎಳೆದಾಗ ಚಹಾ ಬೇಡ ಮಾಡಬೇಡ ಅಂತೀರ.
ಮಾಡಬೇಡತ್ತೀನಿ, ಮಾಡಿದ್ದೆಲ್ಲ ಕುಡಿ ಬರ್ತೈತಿ.
ಮಾಡಿದ ಮಾಡಬೇಡ ನಿಂಗೆ ಬ್ಯಾಡ ಬ್ಯಾಡಾಗಿನ ಮಾಡಬೇಡ ಅಂದಿದ್ದಿಲ್ಲ, ಮತ್ತೆ ಯಾಕೆ ಈಗ ನನ್ಕಿಂತ ಮೊದಲು ಕೈ ಹಾಕಿದ್ದಿ? ಹ್ಞೂ
ತಗೊಂಬಂದಿಲ್ಲ ನನಗೂ.
ಕುಡಿತಾರ ಗೊತ್ತೈತಿ ನನಗೆ, ಸುಳ್ಳು ಹೇಳ್ತೇನೆ. ಆಯ್ತು, ನಿಮಗೆ ಈ ಚಾಲೆಂಜ್ ವಿಡಿಯೋ ಇಷ್ಟ ಆಗಿದ್ರೆ ಒಂದು ಲೈಕ್ ಮಾಡಿ. ಹಂಗೆ ನಮ್ಮ ಚಾನಲ್ ಯಾರಾದರೂ ಸಬ್ಸ್ಕ್ರೈಬ್ ಮಾಡ್ಕೊಳ್ದ ನೋಡ್ತಿದ್ರೆ, ಇಷ್ಟ ಆದರೆ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ಮತ್ತೆ ಮುಂದಿನ ವಿಡಿಯೋದಾಗ ಸಿಗ್ತೀವಿ, ಒಳ್ಳೆ ಒಳ್ಳೆ ವಿಡಿಯೋ ಮಾಡ್ತೀವಿ ಅಂತ ಹೇಳ್ತಾ ಇವತ್ತಿನ ಬ್ಲಾಗ್ನ ಇಲ್ಲಿಗೆ ಮುಗಿಸ್ತೀವಿ. ಚಾಲೆಂಜಿಂಗ್ ಬ್ಲಾಗ್ ಮುಗಿಸ್ತೀವಿ. ಏನಾರು ಹೇಳ್ಕರ ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೋತೆ. ಗೈಸ್, ಅವ್ರಿಗೆ ಹೇಳಕ್ ಬರೋದಿಲ್ಲ, ಅದ್ಯಾಕೆ ಹೇಳತ್ತಿ ಅಂತ ಅನ್ನತ್ತಾರು. ಆಯ್ತು, ಪಾಪ ಸುಮ್ಮನೆ ಯಾಕಲ್ಲ. ಬಾಯ್ ಗೈಸ್, ಎಲ್ಲಾರು ಚೆನ್ನಾಗಿರಿ, ಸೇಫ್ ಆಗಿರಿ, ಆರಾಮಾಗಿರಿ, ಖುಷಿಯಾಗಿರಿ, ನಗ್ನಗ್ತಾ ಇರಿ. ನೀವು ಅನ್ಕೊಂಡಿರೋದು ನಿಮ್ಮ ಜೀವನದಲ್ಲಿ ಒಳ್ಳೆ ರೀತಿಲಿ ನಡೀಲಿ, ದೇವರೆಲ್ಲರಿಗೂ ಒಳ್ಳೇದು ಮಾಡಲಿ ಅಂತ ಹೇಳ್ತಾ ಇವತ್ತಿನ ಬ್ಲಾಗ್ನ ಇಲ್ಲಿಗೆ ಏನು ಮಾಡ್ತೀನಿ ಗೈಸ್.
ಏನ್ ಸರ್ಕ ಮಿಷನ್ ಚಾಲೂ ಇರ್ತೈತೆ ಅನ್ನೋದವ.
ಬಾಯ್ ಬಾಯ್ ಮಾಡ, ಬಾಯ್ ಮಾಡ. ಹಾಯ್, ಒಟ್ಟ ಎಲ್ಲದಕ್ಕೂ ಹಾಯ್ ಹಾಯ್ ಅಷ್ಟೇ ಅಲ್ಲ.
ಬಾಯ್ ಅನ್ಬೇಕು.
ಬಾಯ್ ಮಾಡು ಚಿನ್ನವ್ರೆ.
ಬಾಯ್.
ಹ್ಞೂ ಆಯ್ತಪ್ಪ, ನಿಮ್ದ ಖರೆ, ನಮ್ದ ಸುಳ್ಳು, ನಮ್ಮ ತಪ್ಪು.